ತುಳುನಾಡ್ದ ಎನ್ನ ಬಂಧುಲೆಗ್ ಉಡಲ್ ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಒಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ದೈವಾರಾಧನೆದ ಕೊಡಿಯಡಿಟ್ ಕೇಪುಲದ ಪುರ್ಪೊ. ದೈವಾರಾಧನೆತ ಕೊಡಿಯಡಿಟ್ ಕೇಪುಲದ ಪುರ್ಪೊ. ಕೇಪುಲದ ಪೂ ದೈವಾರಾಧನೆಗ್ ಬೋಡಾಪಿನ ಒಂಜಿ ಪ್ರಮುಖ ಪುರ್ಪೊ. ಅಂಚನೆ ನನಂಜಿ ಪ್ರಮುಖ ಪುರ್ಪೊ ಪಿಂಗಾರು. ಪಿಂಗಾರದ ಪೂ ಬೆರ್ಮೆರೆಗ್ ಅರ್ತಿ ಪಿರ್ತಿದ ಪೂ. ನೆತ್ತ ಬಗೆಟ್ ಯಾನ್ ತುಳು ಬದುಕು ಯೂಟ್ಯೂಬ್ ಚಾನೆಲ್ಡ್ ಬೆರ್ಮೆರೆ ಅರ್ತಿ ಪಿರ್ತಿದ ಪಿಂಗಾರದ ಪೂ ಪನ್ಪಿನ ವಿಡಿಯೋ ಮಲ್ದೆ. ಅಂಚನೆ ಬೆರ್ಮೆರೆ ಅರ್ತಿ ಪಿರ್ತಿದ ನನೊಂಜಿ ಪುರ್ಪೊ ಕೇಪುಲದ ಪುರ್ಪೊ. ದೈವದೇವೆರೆ ಆರಾಧನೆಗ್ ಕೇಪುಲದ ಪುರ್ಪೊ ಬಾರಿ ಮುಖ್ಯವಾದುಂಡು. ಮನಸ್ಸಿಗೆ ಬಲ ಕೊರ್ಪುನ ಬೊಕ್ಕ ಮನಸ್ಸನ್ನು ಶುದ್ಧ ಮಲ್ಪುನ ಒಂಜಿ ಪ್ರಮುಖ ಮೂಲಿಕೆ ಕೇಪುಲದ ಪುರ್ಪೊ. ನೆತ್ತ ರಸೊತ ಬಳಕೆಡ್ ಮಾನಸಿಕ ರೋಗಿಲೆಗ್ ಮನಸ್ಸಡಿಪ್ಪುನ ಗೊಂದಲ ನಿವಾರಣೆಯಾಪುಂಡು. ಈ ಕಾರಣೊಡು ಐನ್ ತುಳುನಾಡ್ದ ಭೂತಾರಾಧನೆಗ್ ಬಳಕೆ ಮಲ್ದೇರು. ಮದಿಪು ಬೊಕ್ಕ ದೈವದ ನುಡಿಗಟ್ಟುದ ಸಂದರ್ಭಡು ಕೇಪುಲದ ಪುರ್ಪೊನು ಪತೋನು ನಾವು ಅಗತ್ಯವಾದುಂಡು. ಕಣಂಜಾರ್ ಬೆರ್ಮೆರೆಗ್ ಈ ಕೇಪುಲದ ಪುರ್ಪೊ ಭಾರೀ ಅರ್ತಿ ಪಿರ್ತಿದವು ಪನ್ಪಿನ ಮಾಹಿತಿ ಉಂಡು. ದೈವಾರಾಧನೆಡ ಕೇಪುಲದ ಪುರ್ಪೊಗು ಬಾರಿ ಪ್ರಾಮುಖ್ಯತೆಲಾ ಉಂಡು. ತುಳುನಾಡ ಕಲರಿಲೆಡ್ ಪಿರಾಕ್ದ ಚಂಡಿಕಾ ಪರಮೇಶ್ವರಿನ ಕಲರಿಕಾ ದೇವಿ ಪಂದ್ ಆರಾಧನೆ ಮಲ್ತೊಂದಿಪ್ಪುನಗ ಆರಾಧನೆಗ್ ಮೂಜಿ ಪುರ್ಪೊನು ಬಳಕೆ ಮಲ್ತೊಂದಿತ್ತೇರು. ಆ ಪುರ್ಪೊಲು ಕೇಪುಲದ ಪೂ, ತುಂಬೆದ ಪೂ ಬೊಕ್ಕ ತುಳಸಿದ ಪೂ. ಇನಿಕೆಲ ಈ ಪುರ್ಪೊಲೆನ್ ಬಲ್ಯಾಯ ಸಮುದಾಯದ ಕಲರಿ ಗುರುಕುಲು ನವರಾತ್ರಿದ ಆರಾಧನೆಟ್ ಒರ್ಂಬ ದಿನಲ ಈ ಪುರ್ಪೊಲೆನ ಬಳಕೆ ಮಲ್ಪುವೇರು ಬೊಕ್ಕ ಐನೆ ಪ್ರಸೋದೋ ಪಂದ್ ಕೊರ್ಪೇರು. ಕೇಪಲ ಪೂ ಅತ್ತನ ಕಿಸ್ಕಾರ ಪೂ, ತುಂಬೆ ಪೂ ಬೊಕ್ಕ ತುಳಸಿ ಈ ಮೂಜಿ ಪುರ್ಪೊಲು ಅತ್ಯುತ್ತಮ ಮರ್ದದ ಪುರ್ಪೊಲು ಬೊಕ್ಕ ಆರಾಧನಾ ಪುರ್ಪೊಲು. ಮರ್ದ್ ಕೊರ್ಪುನ ಈ ಜನಾಂಗು ಕೇಪುಲದ ಪೂ, ತುಳಸಿ ಬೊಕ್ಕ ತುಂಬೆದ ಪೂಲೆನ್ ಬಾಲಗ್ರಹ ಚಿಕಿತ್ಸೆಗೆ ಬೊಕ್ಕ ಬೇತೆ ಬೇತೆ ಕಾಯಿಲೆಗೆ ವ್ಯಾಪಕವಾದ ಬಳಕೆ ಮಲ್ಪುವೆರು. ನನ ಕಲರಿದ ಮರ್ಮ ಚಿಕಿತ್ಸೆ. ಕಲರಿಡ್ ಮರ್ಮ ಚಿಕಿತ್ಸೆ ಪನ್ಪಿನ ಒಂಜಿ ಚಿಕಿತ್ಸಾ ಪ್ರಾಕಾರ ಉಂಡು.
ನೆಟ್ ಶರೀರದ ಅಂಗಾಂಗೋ ಬೊಕ ಅಸ್ಥಿ ಪಂಡ ಎಲುತ ಬೇನೆಗೆ ಮರ್ದು ಕೊರ್ಪಿನ ವಿಭಾಗ ಉಂಡು. ಅಂಚನೆ ಮಾನಸಿಕ ಚಿಕಿತ್ಸೆಗೆ ಭಾರಿ ಪ್ರಾಮುಖ್ಯತಲ ಉಂಡು. ಮನುಷ್ಯನ ಮನಸ್ಸು ಬಾರಿ ಸೂಕ್ಷ್ಮವಾಯಿನ ಅಂಗ. ಐತ ಸಮತೋಲನ ಪೂರ್ವ ಕಾರ್ಯ ಪೂರಲ ಕಾರ್ಯಚಟುವಟಿಕೆಲೆಗ್ ಬೋಡಾಪುಂಡು. ನಮ್ಮ ಶರೀರ ಏತ್ ಕಾರ್ಯಕ್ಷಮತೆಯನ್ನು ತೋಜಾವುಂಡಲ ಮನಸ್ಸು ಸಮತೋಲನ ತೋಜಾವು ಜಾಂಡ ಅವು ಒಂಜಿ ಮಲ್ಲ ಕಾಯಿಲೆನೆ ಆದುಂಡು. ಕಳರಿ ಮರ್ಮ ಚಿಕಿತ್ಸೆಡ್ ಕೇಪುಲ ಪುರ್ಪೊ ಬೊಕ ತುಂಬೆಗ್ ಭಾರೀ ಪ್ರಾಮುಖ್ಯತೆ ಇಪ್ಪು. ಈ ಕಾರಣಡ್ ಒಂದೇನು ಕಳರಿ ಗುರುಕುಲು ತನ್ಕುಲೆನ ಪೂರಾ ಆರಾಧನೆಟ್ ಕೇಪುಲದ ಪುರ್ಪನು ಬಳಕೆ ಮಲ್ತೊಂದಿತ್ತೇರು. ಬಲ್ಯ ಜನಾಂಗದ ನವರಾತ್ರಿ ಪೂಜೆಲೆಡ್ ಯಥೇಚ್ಛವಾದ ಈ ಮೂಜಿ ಪುರ್ಪೊಲೆನ ಬಳಕೆ ಮಲ್ಪುನ ವಿನ ಬೇತೆ ಒವ್ವೇ ಪೂಕುಲೆನ ಬಳಕೆ ಮಲ್ಪುಜೇರು. ಆಂಡ ಇಂಚಿಪ್ಪಗ್ ತರವಾಡು ಇಲ್ಲಲೆಡ್ ಮಲ್ಲಿಗೆ, ಸೇವಂತಿಗೆ ಇಂಚಿತ್ತಿನ ಪುರ್ಪೊಲೆನ ಬಳಕೆ ಮಲ್ಪುವೆರು. ಈ ಪುರ್ಪೊಲೆನ ಅಲಂಕಾರಿಕವಾದಲಾ ಬಳಕೆ ಮಲ್ಪುವೆರು. ಬಲ್ಲೆ ಜನಾಂಗದ ಪಂಡಿತೇರ್ನಕುಲು ಜಾನಪದ ಮೂಲಿಕಾ ಮರ್ದ್ ಕೊರ್ಪಿನೈಟ್ ಬಿರ್ಸರಾದ ಶಕ್ತ್ಯಾರಾಧನೆಟ್ ಕೇವಲ ಈ ಮೂಜಿ ಪುರ್ಪೊಲೆನ ಬಳಕೆ ಮಲ್ಪುನೈಟ್ ವೈಜ್ಞಾನಿಕವಾದ ಕಾರಣಲಿಪ್ಪ. ಅಂಚಾದ ಈ ಮೂಲಿಕದ ಪುರ್ಪೊಲೆನ್ ಮಾತ್ರ ನವರಾತ್ರಿ ಆರಾಧನೆ ಬಳಕೆ ಮಲ್ಪುನವು ನಮಕ್ ತೋಜಿದ ಬರ್ಪುಂಡು. ನನ ದೈವಾರಾಧನೆದು ಪೂ ನೀರು ದೀಪನ ಪದ್ಧತಿ. ತುಳು ದೈವಾರಾಧನೆ ಬೊಕ ಐತ ನಂಬೊಲಿಗೆ ಭಾರೀ ಸರಳವಾದುಂಡು. ಮನಿ ಮಂಚೊಡು ದೈವಲನು ನೆಲೆ ಮಲ್ತದು ಮಂಚೊಗು ಪೂ ನೀರು ದೀಪ. ಮೂಲು ಪುರ್ಪೊ ಬೊಕ್ಕ ನೀರುನು ಕೂಜಿಡ ದೀಪಿನವು ಪುರಾತನ ಸಂಪ್ರದಾಯ. ಇತ್ತೆ ಕೂಚಿದ ಬದಲಿಗೆ ಕೊಂಬುದ ಚೆಂಬುನು ಬಳಕೆ ಮಲ್ಪುವೆರು. ಮೂಲು ಪೂ ಪಂಡ ಕೇಪುಲದ ಪುರ್ಪೊ ಬೊಕ ನೀರು ನಮ್ಮ ಗುವೆಲ್ದು ಒಯ್ತೆ ಕಣಪ. ಪೂನೀರು ದೀಪನವು ಪನ್ಪಿನ ಭೂತಾರಾಧನದ ಆರಾಧನಾ ಪರಿಕಲ್ಪನೆ. ನಮ್ಮ ದೈವಾರಾಧನೆ ಮಲ್ಪುನಾಗ ನಮ್ಮ ಮನಸ್ಸು ಬೊಕ್ಕ ಶರೀರ ಅಂಚನೆ ನಮ್ಮ ಅರ್ಪಣೆ ಮಲ್ಪುನ ವಸ್ತುಲು ಅವು ಅಗಲೆ ಆದಿಪ್ಪು ಶುದ್ಧಾಚಾರುಡಿಪ್ಪಡು ಪನ್ಪಿನವು. ಈ ನೆಲೆಟ್ ಮನಸ್ಸು ಶುದ್ಧ ಮಲ್ಪುನ ಪಂಡ ಪೂನೀರ್ದ ತೀರ್ಥ ಸೇವನೆ ಮಲ್ಪುನವು. ಅಂಚಾದ ಈ ತೀರ್ಥ ಪರಿಶುದ್ಧವಾದ ಮನಸ್ಸಿಗೆ ಬೊಕ ಶರೀರಗು ಸುಖ ಆವಡಾಂಡ ಕೇಪುಲದ ಪುರ್ಪೊ ಪೂ ನೀರಿಗೆ ಬಳಕೆ ಮಲ್ಪೊಡು. ತುಳಸಿ ಬೊಕ ತುಂಬೆದಂಚಿನ ಪುರ್ಪೊಲನು ಶರೀರಗು ಎಡ್ಡೆ ಮೂಲಿಕೆಯಾದಿತ್ತಂಡಲ್ಲ ಕೇಪುಲದ ಬಳಕೆ ನೆಕ್ ಸೂಕ್ತವಾದುಂಡು. ದೈವಾರಾಧನೆ ನಮ್ಮ ದಿನೋಲ ಮಲ್ಪುನ ಒಂಜಿ ದೈವಲು ಬೊಕ ನಮನ ನಡುಟು ನಡಪುನ ಅನುಸಂಧಾನ. ಶುದ್ಧ ಶರೀರ ಬೊಕ್ಕ ಶುದ್ಧ ಮನಸ್ಸು ನೆಕ್ಕ ಬೋಡಾದ ಕೇಪುಲದ ಪೂತ ಬಳಕೆ ಅಗತ್ಯವಾದುಂಡು. ಈ ಕಾರಣಡು ತಲತಲಾಂತರುಡು ಕೇಪುಲದ ಪುರ್ಪನು ದೈವಾರಾಧನೆತ ಕೊಡಿ ಅಡಿಟ್ ನಮ್ಮ ಬಳಕೆ ಮಲ್ಪುವ.
ಮಾಯವಕ ಜೋಗದ ಅನುಸಂಧಾನದ ಪುರ್ಪ. ತುಳು ದೈವಾರಾಧನೆಟ್ ರಡ್ಡ್ ಆಯಾಮುಲುಲ್ಲ. ಅವು ಜೋಗ ಬೊಕ ಮಾಯೋ. ಈ ಸಾಯೋ ಅತ್ರ ಜೋಗ ಪನ್ಪುನವು ಈ ಜಗತ್ತು, ಮಾಯೋ ಪನ್ಪುನವು ನಮಕ್ ತೆರಿಯಾಂದಿನ ಜಗತ್ತು. ಮಾಯದ ದೈವೋ ಜೋಗಗು ಬತ್ತದು ನಮಕ್ ನುಡಿ ಕೊರ್ಪ. ಮುಲ್ಪ ಜೋಗದ ಬೊಕ್ಕ ಮಾಯದ ಅನುಸಂಧಾನ ಮಲ್ಪುನಗ ಮಧ್ಯಸ್ಥೆರ್ ಮದಿಪು ಪನ್ಪೆರು ಬೊಕ್ಕ ಐಕ್ ಸಂವೇದಿಯಾದ ದೈವೋ ನುಡಿ ಕೊರ್ಪುಂಡು. ದೈವದ ಕೊಡಿಯಡಿಟ್ ಈ ಸಂವಾದ ನಡಪುನಗ ದೈವನು ನಂಬುದಿನ ಕುಟುಂಬ ಹತ್ರ ಗ್ರಾಮ ಭಯಭಕ್ತಿಡ್ ಒಂಜೇ ರೀತಿದ ಮನಸ್ಥಿತಿಡ್ ಇಪ್ಪೊಡಾಪುಂಡು. ಅವತ್ತಂದೆ ದೈವಡ ಅನುಸಂಧಾನ ಮಲ್ಪುನಗ ದೈವ ಕಟ್ಟಿದಿನಯೇ ಬೊಕ್ಕ ಮಧ್ಯಸ್ಥೆರ್ ಶುದ್ಧವಾಯಿನ ಮನಸ್ಥಿತಿಡ್ ಇಪ್ಪೊಡಾಪುಂಡು. ಮನಸ್ಸು ತೆಲಿಯೋಡಾಂಡ ಕೇಪುಲದ ಪುರ್ಪೊ ಅಗತ್ಯವಾದ ಕೈಟುಪ್ಪೊಡಾಪುಂಡು. ಒಂದು ಕೇಪುಲ ಪೂನು ದೈವಾರಾಧನೆಗ್ ಬಳಕೆ ಮಲ್ಪುನೈತ ಪಿರವುದ ವೈಜ್ಞಾನಿಕ ಕಾರಣ. ಅಂಚಾದ್ ಮದಿಪು ಪನ್ಪಿನಾರು ದೈವ ಬೊಕ್ಕ ದೈವದ ಅರ್ಚಕರು ಇಂಚಿತ್ತಿನ ದೈವದ ಕೈತಾಲಿಪ್ಪುನಕಲು ಚಾಕ್ರಿದಕಲು ಪೂರ ಕೈಟ್ ಕೇಪುಲದ ಪುರ್ಪನು ಪತೋಂದಿಪ್ಪುನವು ಅಗತ್ಯ. ಕೇಪುಲದ ಪುರ್ಪೊ ನಮಕ್ ಪರಿಶುದ್ಧವಾಯಿನ ಮನಸ್ಸು ಕೊರ್ಪುಂಡು, ಪರಿಶುದ್ಧವಾಯಿನ ಪರಿಸರಲಾ ಕೊರ್ಪುಂಡು. ಈ ಕಲಂಕ ಬೊಕ ಚಂಚಲ ರಹಿತವಾಯಿನ ಮನಸ್ಥಿತಿ ದೈವದ ಪೂರ್ವಾನುಗ್ರಹ ಗೆತೋನ್ನೈಟ್ ಆ ಪ್ರಕ್ರಿಯೆಟ್ ಅತಿ ಅಗತ್ಯವಾದುಂಡು. ಕೇಪುಲದ ಪುರ್ಪ ಪರಿಸರನುಲ ಶುದ್ಧ ಮಲ್ಪುಂಡು ಪನ್ಪಿನ ಒಂಜಿ ವೈಜ್ಞಾನಿಕ ಮಾಹಿತಿಲಾ ಉಂಡು. ನನ ಬಾಲಗ್ರಹತ ಅತ್ತಂಡ ಚಿಹ್ನೆದ ಕಾಯಿಲೆದ ಮರ್ದಡು ಕೇಪುಲದ ಪುರ್ಪೊ. ಬಾಲಗ್ರಹ ಸೀಕ್ ಪಂಡ ಜೋಕುಲೆನ ಚಿಹ್ನೆದ ಕಾಯಿಲೆ. ನೆತ್ತ ನಿವಾರಣೆಗೆ ಸಂಬಂಧಿಸಿದ ಬಲ್ಯಾಯ ಸಮುದಾಯದ ಪಂಡಿತೆರ್ನಕುಲು ನಿಯಂತ್ರಣದ ಮರ್ದ್ ಮಲ್ಪುನವು ಭಾರಿ ವಿಶಿಷ್ಟವಾಯಿನ ಬೊಕ್ಕ ಅತ್ಯಮೂಲ್ಯವಾಯಿನವು. ಈ ರೋಗ ನಿಯಂತ್ರಣಗೂ ಬಾಲಗ್ರಹ ತೈಲ ಪನ್ಪಿನ ಸಿದ್ಧೌಷಧ ಮುಕುಲೆಡ ಉಂಡು. ಮೂಲತಃ ಉಂದೇನು ತಾಮ್ರದ ಓಲೆಡ್ ಬರತಿನ ಮೂಲಿಕೆಡ್ ತಯಾರು ಮಲ್ಪುವೆರ್. ಈ ತಾಮ್ರದ ಓಲೆಡ್ ಕೇಪುಲದ ಪುರ್ಪ ಬಗೆಟ್ ಮಾಹಿತಿ ಉಂಡುಗೆ. ಅಂಚಾದ್ ತೈಲಗು ನೆಕ್ ಪ್ರಮುಖವಾದ ಬೋಡಾವು ನಾವು ಕೇಪುಲದ ಪುರ್ಪ. ಕೇಪುಲದ ಪರ್ಂದದ ಉಲಾಯಿ ಬಾಲಲೆಗೆ ಮರ್ದ ಕೊರ್ಪಿನ ಎಲ್ಯ ಗಾತ್ರದ ಚಮಚದ ಲೆಕ್ಕಿಂಜಿ ಒಂಜಿ ರೂಪು ಉಂಡುಗೆ. ಆ ಕಾರಣಡು ಕೇಪುಲ ತಪ್ಪು ಬಾಲಗ್ರಹ ನಿವಾರಣೆಗೆ ಒಂಜಿ ಪ್ರಮುಖ ಮರ್ದು ಪಂದ್ ಪನ್ಪೇರು. ಈ ಬಾಲಗ್ರಹ ತೈಲೋ ಬಾಲಗ್ರಹ ಸೀಕಿಡುಪ್ಪನ ಜೋಕುಲೆಗೆ ಬಳಕೆ ಮಲ್ಪುನತ್ತಾಂದೆ ಪೂರ ಜೋಕುಲೆಗೆಲ ಸರ್ವಾಂಗೀಣ ಅಭಿವೃದ್ಧಿಗೆ ಬಳಕೆ ಮಲ್ಪುವೆರು. ನೆತ್ತ ತಯಾರಿಕೆ ದೀರ್ಘಕಾಲದವು, ಸುಮಾರು 3 ತಿಂಗೊಳ್ದ 6 ತಿಂಗಳು ಮುಟ್ಟ ಅವಧಿ ಬೋಡಾಪುಂಡು. ಸುಮಾರು ಆವರ್ತನದ ಕಡೆಕ್ ತೈಲನು ಅರ್ಥದ ಗೆಪ್ಪುವೆರು. ಅಂಚಾದ್ ವೈದ್ಯರು ಈ ತೈಲನು ವರ್ಷಗೊರ ಮಲ್ಪುನ ಪದ್ಧತಿ ಉಂಡು. ಒಂದೇನು ವಿಶಿಷ್ಟ ಮೂಲಿಕೆ ಪಾಡ್ದು ತಯಾರು ಮಲ್ಪುವೆರು. ನೆಕ್ ಬೋಡಾಪಿನವು ಅಂಚನೆ ಬಾಲಗ್ರಹ ಮಾತ್ರೆಗೆ ಚಿನ್ನದ ಮಾತ್ರೆ ಅರೆಪುನಗ ಬೋಡಾಪುನವು ಕೇಪುಲದ ಪುರ್ಪದ ರಸೋ.
ನನ ಭೂತ ದಶಕೋ ಬೊಕ ಭೂತ ಬಗೆ ಪತ್ತು ಪನ್ಪಿನ ಮದ್ದುಲೆನ್ ಬಾಲಗ್ರಹ ತೈಲಗು ಬೊಕ ಬಾಲಗ್ರಹ ಮಾತ್ರೆಗೆ ಬಳಕೆ ಮಲ್ಪುನವು. ಭೂತ ದಶಕೋ ಬೊಕ ಭೂತ ಬಗೆ ಪತ್ತು ಪನ್ಪಿನ ಕೆಲವು ಮೂಲಿಕೆಲು. ಬಾಲಗ್ರಹ ತೈಲ ಬೊಕ ಚಿನ್ನದ ಮಾತ್ರೆದ ತಯಾರಿಕೆಡ್ ಕೇಪುಲದ ಪುರ್ಪುದೊಟ್ಟುಗು ಭೂತ ದಶಕ, ಭೂತ ಬಗೆ ಪತ್ತು, ಪತ್ರೆ, ಬಜೆ, ಅಷ್ಟಕಾಯ ಬೊಕ ಪಂಚಗವ್ಯಲೆನ್ ಇಂಚಿತ್ತಿನ ಮೂಲಿಕೆಲೆನ್ ಬಳಕೆ ಮಲ್ಪುವೆರು. ನೆಕ್ ಬಳಕೆ ಮಲ್ಪುನ ರಸೋ ಬೇತೆ ಬೇತೆ ಮೂಲಿಕೆದವು. ಆ ಬೇತೆ ಬೇತೆ ಮೂಲಿಕೆದವು ಇತ್ತಂಡಲ ಕೇಪುಲದ ಪುರ್ಪದ ರಸ ಒಂಜಿ ಪ್ರಮುಖವಾಯಿನ ಒಂಜಿ ಮರ್ದ್. ಈ ಮರ್ದ್ ತಯಾರಿಕೆಡ್ ಭೂತ ದಶಕೋ ಬೊಕ ಭೂತ ಬಗೆ ಪತ್ತು ಇಂದು ಬೇತೆ ಬೇತೆ ಮರ್ದುಲು. ಭೂತ ದಶಕೋ ಪನ್ಪಿನವು ಬೊಕ ಭೂತ ಬಗೆ ಪತ್ತು ಪನ್ಪಿನವು ಬೇತೆ ಬೇತೆ ಮರ್ದುಲು. ಉಂದೆನು ಕೇಪುಲದ ಪುರ್ಪದೊಟ್ಟುಗು ಬಳಕೆ ಮಲ್ಪುನೈತ ಪಿರವುಡು ತುಳುನಾಡ ಗಿಡಮೂಲಿಕೆದ ಮರ್ದ್ ಬೊಕ ದೈವಾರಾಧನೆ ನಡುಟಿಪ್ಪುನ ವೈಜ್ಞಾನಿಕ ಸಂಬಂಧನು ಪನ್ಪುಂಡು. ಭೂತ ದಶಕದ ವ್ಯಾಪ್ತಿಡು ಗುಗ್ಗುಲು, ಪೀನಾರಿ, ಜಟಮಾಂಸಿ, ಕಂಕುಷ್ಟ, ಮುಡಿವಾಳ, ಕಟುಕರೋಹಿಣಿ, ಕರಿಜೀರಿಗೆ, ಬೆಳ್ಳುಳ್ಳಿದ ಚೂಲಿ, ಪರ್ತಿದ ಬೀಜ ಬೊಕ ಲವಂಗ ಇಂಚಿತ್ತನ ಮರ್ದುಲುಲ್ಲ. ಉಂದೇನು ಭೂತ ದಶಕ ಪಂಡದಮ ಪನ್ಪ. ಅಂಚನೆ ಭೂತ ಬಗೆ ಪತ್ತಡು ಭೂತ ಕಪಾಲ, ಭೂತ ರಕ್ತ, ಭೂತ ಮಾಂಸ, ಭೂತ ಕಣ್ಣು, ಭೂತ ಕೈ, ಭೂತ ಕಾರು, ಭೂತ ದಂತ, ಭೂತ ಅಸ್ಥಿ ಪಂಡ ಎಲು, ಭೂತದ ನಾಲಾಯಿ ಬೊಕ ಭೂತದ ಕರ್ಲು ಪನ್ಪಿನ ಮರ್ದುಲುಲ್ಲ. ಇಂದು ಪೂರ ಮರ್ದುಲು ಗಿಡಮೂಲಿಕೆ ಮರ್ದುಡೆ ಆದುಪ್ಪ. ಭೂತ ಬಗೆ ಪತ್ತೆ ಪಂಡ ಅವು ಗಿಡಮೂಲಿಕೆ ಮರ್ದುಲು. ಅಂಡ ಐನು ನಮ್ಮ ಭೂತ ಬಗೆ ಪತ್ತು ಪಂದ್ ಲೆಪ್ವ ಪಕ ಭೂತಲೆಗೆ ಸಮೀಕರಣ ಮಲ್ಪುವ. ಪಂಡ ಭೂತ ಬಗೆ ಪತ್ತಡು ಭೂತದ ಕಪಾಲ ಉಂಡು, ಅವು ಒಂಜಿ ಮರ್ದು. ಭೂತ ರಕ್ತ ಉಂಡು, ಅವು ಗುಗ್ಗುಲು. ಭೂತದ ಮಾಂಸ ಉಂಡು, ಅಂಚ ಬೇತೆ ಬೇತೆ ಮರ್ದುಲುಂಡು. ಭೂತದ ಮಾಂಸ ಪನ್ಪುನವು ರಕ್ತವಾಳ, ರಕ್ತವಾಳ. ಅಂಚನೆ ಭೂತ ಕಣ್ಣು ಪನ್ಪಿನ ಮರ್ದುಂಡು. ಭೂತ ಕೈ, ಭೂತ ಕಾರು ಇಂದು ಪೂರ ಉತ್ತರಣದ ಕಡ್ಡಿ, ನಾಗದರ್ಭ ಕಡ್ಡಿ ಇಂದು ಪೂರ. ಆಂಡ ಪುದಾರ್ ಮಾತ್ರ ಭೂತಗೂ ಸಂಬಂಧಿಸಿದ ಪುದಾರ್ ನೆಕ್ ಉಂಡು. ಮೂಲು ವಿಶೇಷವಾಗಿ ನಾವು ಎಂಚಿನ ಪಂಡ ಈ ಭೂತ ಬಗೆ ಭೂತ ದಶಕೋನು ಬಕ ಭೂತ ಬಗೆ ಪತ್ತು ನೆನು ಪೂರ ಕೇಪುಲದ ಪುರ್ಪೊದೊಟ್ಟುಗು ಸೇರ್ಸಾದ ಮರ್ದು ಮಲ್ಪುನ ವಿಶಿಷ್ಟವಾದುಂಡು. ನನ್ನ ಕೇಪುಲದ ಪುರ್ಪೊ ಬೊಕ್ಕ ಕಪ್ಪು ಪೆರಡೆದ ನೆತ್ತೆರದ ಬಳಕೆ ತಾಂತ್ರಿಕ ಮಾದರಿ. ಕೇಪುಲದ ಪುರ್ಪ ಬೊಕ ಕಪ್ಪು ಪೆರಡೆದ ನೆತ್ತೆರದ ಬಳಕೆ ಇಂದು ತಾಂತ್ರಿಕತೆ ಒಂಜಿ ಮಾದರಿ. ಇಂದು ಒಂಜಿ ತಾಂತ್ರಿಕ ಪರಿಕಲ್ಪನೆ. ಪ್ರಾಚೀನವಾಯಿನ ಭೂತಾರಾಧನೆಡ್ ಕೆಲವು ಪೊಣ್ಣು ದೈವಲೆಗ್ ಪೆರಡ ಕೋರಿನ ಅರ್ಧ ಅಗೆಲ ಪಾಡುನ ಸಂಪ್ರದಾಯ ಉಂಡು. ಅಲ್ಪ ಕೇಪುಲದಪ್ಪು ಬೊಕ ಕಪ್ಪು ಪೆರಡೆ ಕೋರಿದ ನೆತ್ತೆರದ ಬಳಕೆ ನಮ್ಮ ಮರೆತು ಪೋಯಿನ ಒಂಜಿ ತಾಂತ್ರಿಕತೆ ಆರಾಧನೆದ ಮಾದರಿ ಆದುಪ್ಪು. ಕೆಲವು ದೇವತಾ ಉಚ್ಚಾಟನೆಗ್ ಮೂಲಿಕೆ ಮಲ್ಪುನಾಗ ಪಂಡ ಎಲ್ಲೆ ಮಟ್ಟದ ಒಂಜಿ ಆರಾಧನೆ ಮಲ್ಪುನಾಗ ಕಪ್ಪು ಪೆರಡೆ ಕೋರಿನ ಕೆರ್ದು ದೇವತೆಗೆ ಅಗಲು ಕೊರ್ಪಿನ ತಾಂತ್ರಿಕ ವಿಧಾನಲುಲ್ಲ.
ಅವ್ಲು ಕಪ್ಪು ಕೋರಿದ ನೆತ್ತೆರೇ ಆವಡಾಪುಂಡು. ಗಂಧರ್ವ ಆರಾಧನೆಟ್ ಕೇಪುಲದ ಪುರ್ಪೊನು ಯಥೇಚ್ಛವಾದ ಬಳಕೆ ಮಲ್ಪುವೆರು. ಕಳೆಪುನ ತಾಂತ್ರಿಕ ವಿಧಾನೊಡುಲ ಕೇಪುಲದ ಪುರ್ಪೊನು ಅಗತ್ಯವಾದ ಬಳಕೆ ಮಲ್ಪುವೆರು. ಆಂಡ ಅಷ್ಟದಿಕ್ಕು ಕಟ್ಟದು ಕಳೆಪುನ ತಾಂತ್ರಿಕ ಕ್ರಿಯೇಟ್ ಕೈಟ್ ಕೇಪುಲ ಪೂನು ಪತೊಂದು ಪ್ರತಿ ದಿಕ್ಕಿನ ಬಂಧನ ಮಲ್ಪುನ ಉಂಡು. ಅಷ್ಟದಿಕ್ಕು ಬಂಧನ ಮಲ್ತದು ಮಲ್ಪುನಯೇ ಅಯನ ಮನಸ್ಥಿತಿ ಬಾರಿ ಸದೃಢವಾದಿಪ್ಪೊಡು. ಪ್ರಾಯಶಃ ಈ ಕಾರಣೋಡು ಅಯೆ ಕೇಪುಲದ ಪುರ್ಪೊನು ಕೇಟ್ ಪತನುವೆ. ಅಂಚಾದ ತಾಂತ್ರಿಕ ವಿಧಾನದ ಆರಾಧನೆಟ್ ಕೇಪುಲದ ಪೂನು ಬೋಡ್ನಾಥ ಬಳಕೆ ಮಲ್ಪುನೈನ ನಮ್ಮ ತೂಪ. ಕೇಪುಲದ ಪೂ ಬೊಕ್ಕ ಐತ ಸಮೂಲ ಬಾರಿ ಮಲ್ಲ ಗಿಡಮೂಲಿಕೆದ ಮರ್ದ್ ಬೊಕ್ಕ ಜಾನಪದ ಪಂಡಿತರು ಉಂದೆನ್ ಅನಾದಿ ಕಾಲೊಡ್ದೇ ಬಳಕೆ ಮಲ್ತೊಂದಿತ್ತೇರು. ಮನಸ್ಸಿಗೆ ಬಲ ಕೊರ್ಪುನ ಬೊಕ್ಕ ಮನಸ್ಸನ್ನು ಶುದ್ಧ ಮಲ್ಪುನ ಒಂಜಿ ಪ್ರಾಮುಖ್ಯ ಮೂಲಿಕೆ ಕೇಪುಲದ ಪುರ್ಪೊ. ನೆತ್ತ ರಸದ ಬಳಕೆಡು ಮಾನಸಿಕ ರೋಗಿಲೇನು ಮನಸ್ಸುಡಿಪ್ಪುನ ಗೊಂದಲ ಚಂಚಲತೆ ಪೂರ ನಿವಾರಣೆ ಆಪುಂಡು. ಈ ಕಾರಣೋಡು ಐನ ತುಳುನಾಡ್ದ ಭೂತಾರಾಧನೆಗು ಬಳಕೆ ಮಲ್ತೊಂದಿತ್ತೇರು. ಪೊಸ ಗುವೆಲ್ ಗರ್ತದ ನೀರು ಕಲಂಕಿತ್ತಂಡ ಅವು ತಿಳಿಯೋಡಾವಂಡ ಕೇಪುಲದ ಪುರ್ಪೊನು ಐಕ್ ಪಾಡುವೆರು. ಕೇಪುಲದ ಪುರ್ಪೊನು ನುಪ್ಪು ಬೇಯ್ನಾಗ ಕರತ ಮಿತ್ತು ತಟ್ಟಿ ಕುಡ್ಬುಡು ಸೆಕೆಗೆ ದೀದು ಪುಂಟುದು ರಸಗೆಪ್ಪೋಲಿ. ಈ ಕೇಪುಲದ ರಸಟು ಮನಸ್ಸಡಿಪ್ಪುನ ಕಳಂಕ ತೆಲಿಯುನ ಮರ್ದ್ ಇಪ್ಪುನವರ ಐನ ಮದಿಪು ಪಣ್ಣಗ ಬೊಕ ದೈವ ನುಡಿಕಟ್ಟು ಪನ್ನಾಗ ಕಡ್ಡಾಯವಾದಲ ಬಳಕೆ ಮಲ್ಪುವೆರು. ಸೊಲ್ಮೆಲು.